అదా హు ముతు మహేశ్వర అంత ప్రొగరివరతారు ఈ కాలనే ఎరడు గాలిద్దంత్రి కాలు గాలి కండయ్య దేహ వెంబందు తుంద బి కండయ్య ఈ దేహ అన్నదిన బండె అంత్రి బండి ఒడవరు ఐవరు మానసరు నోడ ఆ వరగిన బండే ఎత్తిన బండివా భావన్ సేర్తీ ఒడితాన ఒబన ఒంట ಆದರೆ ಈ ದೇಹ ಅನ್ನುವಂಥ ಬಂಡಿಯನ್ನು ಇಲ್ಲಿ ಐದು ಮಂದಿ ಹೊಡೆಯವರದಾರೀ ಬಂಡಿಯ ಹೊಡೆಯುವವರು ಐವರು ಐದು ಜನ ಐದು ಮಂದಿ ಯಾರೀ ಅಂದ್ರೆ ಇವು ಐದು ಜ್ಞಾನೇಂದ್ರಿಯವ್ಕ ಕಣ್ಣು ಕಿವಿ ಮೂಗು ನಾಲಿಗೆ ಚರ್ಮ ಇವಕ್ಕೇನಂತಾರೆ ಅಂದರೆ ಇವತ್ತು ಜ್ಞಾನೇಂದ್ರಿಯ ಅಂತಾರೆ ಯಾಕೆ ಇವತ್ತು ಜ್ಞಾನೇಂದ್ರಿಯ ಅಂದ್ರು ಅಂದರೆ ಇವಾಗ ಜ್ಞಾನ ಮಾಡಿಕೊಳ್ತಾವ ಕಣ್ಣ ರೂಪದ ಜ್ಞಾನ ಮಾಡಿಕೊಡ್ತದೆ ಕಿವಿ ಶಬ್ದದ ಜ್ಞಾನ ಮಾಡಿಕೊಡ್ತದೆ ನಾಗಿ ರುಚಿ ಜ್ಞಾನ ಮಾಡಿಕೊಡ್ತದೆ ಚರ್ಮ ಮೃದು ಕಠಿಣ ತಾಣಗ ಜ್ಞಾನ ಮಾಡಿಕೊಡ್ತದೆ ಅದಕ್ಕೆ ಇವತ್ತು ಜ್ಞಾನೇಂದ್ರ ಅಂದರು ಮತ್ತು ಐದು ಕರ್ಮೇಂದ್ರಿಗಳು ಕೈ ಕಾಲು ಬಾಯಿ ಮಲ ವಿಸರ್ಜನೆ ವಿಸರ್ಜನೆ ಇವು ಐದಕ್ಕೆ ಕರ್ಮೇಂದ್ರಿಗಳ ಅಂದ್ರೆ ಯಾಕೆ ಕೆಲಸ ಮಾಡ್ತಾರೆ ಕಾಲು ಹೋಗುದು ಬರುದು ಮಾಡ್ತದೆ ಕೈ ಯಾಕೋದು ತೊಳದು ಮಾಡ್ತದೆ ಬಾಯಿ ಮಾತಾಡ್ತಿತ್ತೆ ಆಮೇಲೆ ಮಲ ಮ ಇವೆಲ್ಲ ಮಲ ವಿಸರ್ಜನೆ ಮೂತ್ರ ವಿಸರ್ಜನೆ ಇವು ಕೆಲಸ ಮಾಡ್ತಾವೆ ಇಲ್ಲ ಅದಕ್ಕಿಮ್ ಅದಕ್ಕೆ ಇಲ್ಲಿ ಅಂತಾರೆ ಬಂಡಿಯ ಹೊಡೆಯವರು ಐವರು ಮಾನಸರು ನೋಡ ಈ ಐದು ಮಂದಿ ಇಲ್ಲಿ ಕುಂತಾರ ಬಂಡಿ ಹೊಡೆಯವರು ಯಾರಂದ್ರೂ ಇವರೇ ಐದು ಜ್ಞಾನೇಂದ್ರಿಯ ಈಗ ಕಿವಿ ಏನೋ ಕೇಳಬೇಕು ಶಾಸ್ತ್ರ ನಡೀತಾವ ಅಂತ ಕಿವಿ ಹೋಗ್ಬೇಕು ಪುರಾಣಕ್ಕೆ ಹೋಗ್ಬೇಕು ಪ್ರೋಸೆ ಕೇಳ್ಬೇಕಂತ ಕಿವಿ ಆ ಕಡೆ ಲಕ್ಷ ಹೋಗ್ಬೇಕು ಹೋಗಿ ಒಂದು ನಾಕ್ಷಿ ಮೂಡಿ ಕಿವ್ಯಾ ಹಾಕೊಂಡ್ರ ಆಯ್ತಂತ ಕಿವಿ ಮನ್ಸ ಮಾಡಿಲ್ರಿ ಕಣ್ಣೇನ್ ಮಾಡ ಏ ವಿಚಾರ ಅಂದಾಯ್ ಧಾರಾವಾಹಿ ನೋಡುದ್ರ ಆಯ್ತು ಕಿವಿ ಮುಂದಕ್ಕೆ ಹೊಂತವ ನೋಡ್ರಿ ಕಣ್ಣ ಈ ಕಡೆ ಜಾಗತ್ ಕಿವಿ ಆ ಕಡೆ ಜಾಗತ್ತವ ಈಟ್ ಮಾಡುದ್ರೊಳಗೆ ಏನಾರ ಮನೆಯಾಗ ಒಳಗ ನಾಯ್ಗಿ ಅಡಿಗೆ ಮನೆ ಕಡೆ ಜಾಗ ಬಿಸಿದೇನ ತಿನ್ನಬೇಕು ಅದು ಆ ಕಡೆ ಜಾಗ್ತದ ಹಿಂಗೆ ಬಂಡಿಯ ಹೊಡೆಯವರು ಐವರು ಮಾನಸರು ನೋಡ ಇವರು ಒಬ್ಬರಿಗೊಬ್ಬರು ಸಮನ ಇಲ್ಲವಯ್ಯ ಇಲ್ಲ ಇವ್ರಿಗೆ ಸಮಾನೇ ಇಲ್ಲ ಒಬ್ಬರು ಎತ್ತುಗಳ ಕೋಣ ಕೆರೆಗಳಿತ್ತಂತ ಇವರು ಒಂದು ಒಬ್ಬೊಬ್ಬರ ಕಡೆ ಹೋತಾರೆ ಇದರ ಇಚ್ಛೆಯ ನರಿತು ಹೇಳ್ತಾರೆ ಪ್ರಭುದೇವರು ಇದರ ಇಚ್ಛೆಯ ನರಿತು ಹೊಡೆಯದಿದ್ದರೆ ಅದರ ಅಚ್ಚು ಮುಗಿಯಿತ್ತು ಮಹೇಶ್ವರ ಆದ್ರೆ ಇಚ್ಛಾ ಪ್ರಕಾರ ಹೋಗ್ಲಿಲ್ಲ ಅಂದ್ರ ಹಿಂಗ ಬಿದ್ದು ಆ ಗಾಡಿ ತಿಲ್ರಿ ಕೀಲ್ ಹಾಕ್ಲಾ ಅದಕ್ಕೆ ಅದಕ್ಕೆ ಶರಣದ ನುಡಿಗಳಿಗೆ ಅಷ್ಟೊಂದು ಮಹತ್ವ ಕೊಡ್ತಾರ ಅದಕ್ಕೆ ದಾಸಮಯ್ಯವ್ರೆ ಇನ್ನೊಂದು ಕಡೆ ಹೇಳ ಕರಿಯ ನಿತ್ತಡೆ